ನಗರದವರು ದಯವಿಟ್ಟು ಸಿದ್ಧರಾಗಬೇಕು. ಕೃಷಿ ಹಾ ಮಾಂಡವ್ಯ ನಗರದವರು, ಮಾಂಡವ್ಯ ನಗರದವರು ಅಪಘಾತದಲ್ಲಿ ಗಾಯಗೊಂಡ ಕುಟುಂಬಸ್ಥರಿಗೆ ಇಪ್ಪತ್ತು ಸಾವಿರ ಚಿಕಿತ್ಸೆ ನೀಡಿದ್ದಾರೆ. ಚಿನ್ಮಯ ಅಂತ ಪ್ರತಿ ಪ್ರತಿ ವಾರ ಉಚಿತ ದಂತ ಚಿಕಿತ್ಸೆಯನ್ನು ನಡೆಸಿರುತ್ತಾರೆ.
ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ ವಂದೇ
ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ
ಸುಖದಾಂ ವರದಾಂ ಮಾತರಂ ವಂದೇ
ಮಾತರಂ
ವಂದೇ
ಮಾತರಂ.
ರಾಷ್ಟ್ರಗೀತೆ. ಜನಗಣಮನ ಹಾಕಪ್ಪ.
ಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾ. ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಅವ್ರಿಗೂ ಪುಸ್ತಕವನ್ನು ಕೊಡ್ಸೋಣ ಹಾಗೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಪ್ರಾಂತೀಯ ಸಮ್ಮೇಳನ ಯಶಸ್ವಿಗೋಸ್ಕರ ದುಡಿದಂಥ ಎಲ್ರಿಗೂ ಕೂಡ ವಂದಿಸ್ತೀವಿ. ಮತ್ತು ನಮ್ಮ ವಸಂತಮ್ಮನವರು ಪ್ರಾಂತ್ಯ ಎರಡು ಎರಡರ ಅಧ್ಯಕ್ಷರಾಗಿ ಮದ್ದೂರಿನಲ್ಲಿ ತಾವೆಲ್ಲರೂ ಭಾಳಷ್ಟು ಜನ ಇಲ್ಲಿ ಬಂದಿರ್ತೀರಿ. ಅದಕ್ಕೆ ನಮ್ಮ ಹುಲಿಕಲ್ ನಟರಾಜು ಅಂತೇಳಿ ವಿಜ್ಞಾನ ವೈಚಾರಿಕತೆ, ವಿಜ್ಞಾನ ನಮಗೇಕೆ ಬೇಕು ಅಂತೇಳಿ ಒಂದು ಸಬ್ಜೆಕ್ಟನ್ನು ಇಟ್ಟು ಭಾಳ ಅಲ್ಲೂ ಕೂಡ ಒಂದು ಐನೂರು ಜನಕ್ಕಿಂತ ಹೆಚ್ಚು ಜನ ಬಂದು ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಎದ್ದೋಗ್ಲಿಲ್ಲ. ಅವರು ಕೂಡ ಯಶಸ್ವಿಯಾಗಿ ಆ ಒಂದು ಪ್ರಾಂತ್ಯ ಸಮ್ಮೇಳನವನ್ನು ನಮ್ಮ ಮಾದೇಗೌಡರ ಅಧ್ಯಕ್ಷತೆಯಲ್ಲಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಇವತ್ತು ಶಶಿಧರ್ ಈಚ್ ನೇತೃತ್ವದಲ್ಲಿ ಈ ಪ್ರಾಂತ್ಯ ಒಂದರ ನಮ್ಮ ಶ್ರೀಮತಿ ನೀನಾ ಪಟೇಲ್ ಅವರ ಒಂದು ಪ್ರಾಂತ್ಯ ಒಂದರ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನಡೆಯಲಿಕ್ಕೆ ಶಶಿಧರ್ ಈಚಕೆರೆ ಅವರ ತಂಡ ಕೂಡ ಕಾರಣ ಆಗಿದೆ. ಹಾಗಾಗಿ ನಮ್ಮ ಅಲಯನ್ಸ್ ಸಂಸ್ಥೆ ಎಲ್ರಿಗೂ ಕೂಡ ವಂದಿಸಿ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಲಯನ್ಸ್, ಜೈ ಮಂಡ್ಯ.
ಸಂಸ್ಥೆ ಈ ದಿನ ಇಪ್ಪತ್ತೈದು ದೇಶಗಳಿಗೂ ಮೀರಿ ನಮ್ಮ ಸಂಸ್ಕೃತಿಯನ್ನು ಅವರು ಅಳವಡಿಸಿಕೊಂಡು ಈ ಸಂಸ್ಥೆ ಪ್ರಪಂಚದಾದ್ಯಂತ ಹಬ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅದ್ಭುತವಾದ ವಿಷಯ ಅಂತ ನನಗೆ ಅನಿಸ್ತದೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರು ಒಂದೂವರೆ ಗಂಟೆ ಒಳಗೇ ಕ್ಲೋಸ್ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅವ್ರ ಮಾತು ಮನ್ನಣೆ ಕೊಟ್ಟು ಈ ಸಮಾರಂಭಕ್ಕೆ ನಮ್ಮನ್ನು ಕರೆದು ಗೌರವಿಸಿದ್ದಕ್ಕಾಗಿ ನಮ್ಮೊಂದು ಕಿರುಕಾಣಿಯಿಂದ ಐದು ಸಾವಿರ ರೂಪಾಯಿಗಳನ್ನು ನೀನಾ ಪಟೇಲ್ರವರೆಲ್ಲೋದ್ರು ಕಾರ್ಯಕ್ರಮಗಳಿಗೆ ಉಪಯೋಗಿಸ್ಕೋಬೇಕು ಅಂತಂದು ಹೇಳಿ ಮತ್ತೊಮ್ಮೆ ನನ್ನೆಲ್ಲ ಬಂಧು ಬಾಂಧವರಿಗೆ, ಸಹೋದರ ಸಹೋದರಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಎಲ್ ಎನ್ ಸಂಸ್ಥೆ, ಜೈ ಕರ್ನಾಟಕ ಮಾತೆ.
ಲೀನಾ ಪಟೇಲ್ರವರು ಮತ್ತು ನಮ್ಮ ಮಿಮಿಕ್ರಿ ಗೋಪಿರವರು ಈ ಒಂದು ವಿಭಾಗದಲ್ಲಿ ಮಂಡ್ಯದಲ್ಲಿ ಬಹಳ ಅದ್ಭುತವಾಗಿ ನಮ್ಮ ಅಲಯನ್ಸ್ ಸಂಸ್ಥೆ ಬೆಳೀತಾ ಇದೆ. ಬಹಳ ಸಂತೋಷ. ಯಾಕೆಂದ್ರೆ ನಾವು ಅಕ್ಕಿ ಕೊಟ್ಟು ಅಕ್ಕ ನನ್ ನಿನ್ ಪ್ರಸಾದ ಅಂತ ಹೇಳ್ತೀವಿ. ಆ ತರ ಲಯನ್ಸ್ ಕ್ಲಬ್ನಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ಹತ್ತತ್ರ ನಾನೂರ ಐವತ್ತು ಐನೂರು ಕೋಟಿ ರೂಪಾಯಿ ಇಂಡಿಯಾ ಒಂದರಿಂದನೇ ಅರ್ಧ ವರ್ಷಕ್ಕೊಂದ್ಸತಿ ಅಮೆರಿಕ ಕಳಿಸ್ತೀವಿ. ಅವ್ರ ಹತ್ರ ಕೊಡ್ತಕ್ಕಂಥ ಒಂದು ಕೋಟಿ ಎರಡು ಕೋಟಿ ರೂಪಾಯಿಗೆ ಅಕ್ಕಿ ಕೊಡೋದು ಅಕ್ಕ ನಿನ್ ಪ್ರಸಾದ ಅಂತ ಕೇಳೋದು ಅಂತ ಪರಿಸ್ಥಿತಿ ಇತ್ತು. ಹಾಗಾಗಿ ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲೆಮುಖಿ ಕೆಲಸ ಮಾಡೋಣ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮೂವರಿಗೂ ಕೂಡ ನಮ್ಮ ಅಲಯನ್ಸ್ ಸಂಸ್ಥೆಯ ಪರವಾಗಿ ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅಲೈ ಜಿ ಪಿ ದಿವಾಕರ್, ಅಲೈ ಕೆ ಮುನಿಯಪ್ಪ ಹಾಗೂ ಅಜಂತ ರಂಗಸ್ವಾಮಿ, ಈ ಮೂವರಿಗೂ ಕೂಡ ನಮ್ಮ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಕ್ಲಬ್ನ ಅಣ್ಣ ಇನ್ನೊಂದು ಐದೇ ನಿಮಿಷ ಅಣ್ಣ ಪ್ಲೀಸ್. ಇಷ್ಟೊತ್ತು ಸಭಿಕರು ಚೆನ್ನಾಗಿ ಕೂತಿದ್ರಿ, ದಯಮಾಡಿ ಒಳಗಡೆ ಬನ್ನಿ ಪ್ಲೀಸ್. ಸಭೆಯ ಒಂದು ಗೌರವ. ಇನ್ನು ಐದು ನಿಮಿಷದಲ್ಲಿ ಎಲ್ಲ ನಾವು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತೇ ಕೂತಿದ್ದೀರಾ, ನಿಮ್ಮ ತಾಳ್ಮೆಗೆ ನಮ್ಮ ಅಭಿನಂದನೆಗಳು.
ಸೈಡ್ ಸರ್, ಕ್ರಾಸ್ ಇಂದ ಇದು ಮಾಡ್ಕೊಳ್ಳಿ ಸರ್.
ಎಲ್ಲರ ಹೆಸರನ್ನು ಕೂಡ ಕರೆದಿದ್ದೀನಿ. ವೇದಿಕೆಯಲ್ಲಿರುವಂಥವ್ರು ಎಲ್ಲರೂ ತಮ್ಮ ತಮ್ಮ ಅಭಿನಂದನೆಯನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ತಾವು ಬರೆದಂತ ಸಾಹಿತ್ಯದ ಉತ್ತಮ ಸಾಹಿತ್ಯದ ಪುಸ್ತಕವನ್ನ ನಮ್ಮ ಎಲ್ಲ ಅಲಯನ್ಸ್ ಬಂಧುಗಳಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ನೇತ್ರಾವತಿ ಅವರು ಬರಬೇಕು ವೇದಿಕೆ ಮೇಲೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಆ ಉತ್ತಮವಾಗಿ ಗಾಯನವನ್ನ ನೆರವೇರಿಸಿಕೊಟ್ಟಂತ ಶ್ರೀಮತಿ ನೇತ್ರಾವತಿ ಅವ್ರಿಗೂ ಕೂಡ ಅಭಿನಂದನೆಯನ್ನ ನಮ್ಮ ಪ್ರೀತಿಯವರು ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.